ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗಾಗಿ. ಮನೆಯಲ್ಲಿ ಈ ನಾಲ್ಕು ದೇವರ ಫೋಟೋ, ವಿಗ್ರಹ ಇಟ್ಟುಕೊಳ್ಳಬೇಡಿ. ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ಮನೆಯಲ್ಲಾಗಿರಬಹುದು, ಯಾವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳಬೇಕು, ಯಾವ ದೇವರ ಫೋಟೋ ಅಥವಾ ವಿಗ್ರಹ ಇಟ್ಟುಕೊಳ್ಳಬಾರದು ಎಂಬುದನ್ನು ಸರಿಯಾಗಿ ತಿಳಿದುಕೊಂಡಿರಬೇಕು. ಮನೆಯಲ್ಲಿ ನಾವು ಈ ನಾಲ್ಕು ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು. ಯಾಕೆ ಗೊತ್ತಾ? ಮನೆಯಲ್ಲಿ ಯಾವ ದೇವರ ವಿಗ್ರಹ, ಫೋಟೋ ಇಡಬಾರದು. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ವಿವಿಧ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಇಟ್ಟು ಪೂಜಿಸುವ ಸಂಪ್ರದಾಯವಿದೆ. ಈ ಕಾರಣಕ್ಕಾಗಿಯೇ ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲಿ ಹೇಗೆ ಅಂಗಳದಲ್ಲಿ ತುಳಸಿಯನ್ನು ಇಟ್ಟುಕೊಳ್ಳಲಾಗುತ್ತಿದೆಯೋ ಹಾಗೆ ದೇವರ ಕೋಣೆಯನ್ನು ಇಟ್ಟುಕೊಂಡಿರುತ್ತಾರೆ. ಈ ದೇವರ ಕೋಣೆಯಲ್ಲಿ ಅವರು ತಮಗೆ ಇಷ್ಟವಾದ ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋಗಳನ್ನಿಟ್ಟು ಪೂಜೆಯನ್ನು ಮಾಡುತ್ತಿರುತ್ತಾರೆ. ಮನೆಯಲ್ಲಿ ದೇವರು ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತದೆ. ಮೊದಲನೆಯದಾಗಿ, ಮನೆಯಲ್ಲಿ ಶನಿದೇವನ ವಿಗ್ರಹ ಇಟ್ಟುಕೊಳ್ಳದಿರಿ. ಶನಿದೇವನನ್ನು ನ್ಯಾಯಾಧಿಪತಿ ಎಂದು ಕರೆಯಲಾಗುತ್ತದೆ. ಶನಿಯು ನಮ್ಮ ಕಾರ್ಯಗಳಿಗೆ ಅನುಗುಣವಾಗಿ ಶಿಕ್ಷೆಯನ್ನು ನೀಡುತ್ತಾನೆ. ಶನಿಯ ಕೋಪಕ್ಕೆ ಗುರಿಯಾಗುವುದರಿಂದ ವ್ಯಕ್ತಿಯು ಜೀವನ ಪರ್ಯಂತ ಕಷ್ಟಗಳನ್ನು ಎದುರಿಸುತ್ತಾನೆ. ಶನಿದೇವನನ್ನು ಪೂಜಿಸುವಾಗ ಶನಿಯನ್ನು ದಿಟ್ಟಿಸಿ ನೋಡಬಾರದು. ಈ ರೀತಿ ನೋಡಿದರೆ ಶನಿಯ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳಬಹುದು. ಇದು ನಿಮಗೆ ಶನಿ ದೋಷವನ್ನು ತರಬಹುದು ಎಂದು ಹೇಳಲಾಗುತ್ತದೆ. ಶನಿಯ ಕೆಟ್ಟ ದೃಷ್ಟಿ ಅಥವಾ ವಕ್ರದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವನ ಕೆಟ್ಟ ದಿನಗಳು ಪ್ರಾರಂಭವಾಗುವುದು ಎಂದರ್ಥ. ಈ ಕಾರಣಕ್ಕಾಗಿ ನೀವು ಶನಿದೇವನನ್ನು ಪೂಜಿಸಲು ಬಯಸಿದರೆ ನೇರವಾಗಿ ಶನಿದೇವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಶನಿದೇವನ ವಿಗ್ರಹ ಅಥವಾ ಫೋಟೋವನ್ನಿಟ್ಟುಕೊಂಡು ಪೂಜೆಯನ್ನು ಮಾಡುವುದು ಒಳಿತಲ್ಲ.
ಎರಡನೇ ದೇವರಾಗಿ ಮನೆಯಲ್ಲಿ ಕಾಳಿದೇವಿಯ ವಿಗ್ರಹ ಫೋಟೋ ಇಟ್ಟುಕೊಳ್ಳದಿರಿ. ಕಾಳಿದೇವಿಯನ್ನು ದುರ್ಗಾದೇವಿಯ ಉಗ್ರ ರೂಪವೆಂದು ಪರಿಗಣಿಸಲಾಗಿದೆ. ದುರ್ಗಾದೇವಿಯು ರಾಕ್ಷಸನ ಸಂಹಾರಕ್ಕಾಗಿ ಕಾಳಿಯಾಗಿ ಉಗ್ರ ರೂಪದಲ್ಲಿ ಕಾಣಿಸಿಕೊಂಡಳು. ಇದು ದುರ್ಗಾದೇವಿಯ ಕೋಪದ ರೂಪವಾಗಿದೆ. ನೀವು ಮನೆಯಲ್ಲಿ ದುರ್ಗಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬಹುದು, ಆದರೆ ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳದಿರಿ. ಕಾಳಿದೇವಿಯನ್ನು ನೀವು ಪೂಜಿಸಲು ಬಯಸಿದರೆ ಆಕೆಯನ್ನು ಮನೆಯಿಂದ ಹೊರಗೆ ಇಟ್ಟುಕೊಂಡು ಪೂಜೆ ಪೂಜಿಸಬೇಕು. ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳುವುದು ಶುಭವಲ್ಲ. ಮೂರನೆಯದಾಗಿ ಮನೆಯಲ್ಲಿ ನಟರಾಜನ ವಿಗ್ರಹ ಫೋಟೋ ಇಟ್ಟುಕೊಳ್ಳದಿರಿ. ನಟರಾಜ ಶಿವನ ಒಂದು ರೂಪವಾಗಿದ್ದಾನೆ. ಈ ರೂಪದಲ್ಲಿ ಕೇಸರಿ ಬಣ್ಣದ ಶಿವನು ನೃತ್ಯ ಭಂಗಿಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದರೆ ಇದು ಸಂಪೂರ್ಣವಾಗಿ ನಿಜವಲ್ಲ. ಮಹಾದೇವನ ಕೋಪಗೊಂಡ ರೂಪವಾದ ಶಿವನ ತಾಂಡವ ನೃತ್ಯವನ್ನು ನಟರಾಜ ರೂಪವು ಪ್ರತಿನಿಧಿಸುತ್ತದೆ. ನಟರಾಜನ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ನಟರಾಜನ ವಿಗ್ರಹ ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ನಾಲ್ಕನೆಯದಾಗಿ ಮನೆಯಲ್ಲಿ ಭೈರವನ ವಿಗ್ರಹ ಫೋಟೋ ಇಟ್ಟುಕೊಳ್ಳದಿರಿ. ಭೈರವ ಶಿವನ ಇನ್ನೊಂದು ಅವತಾರವಾಗಿ ಕಾಣಿಸಿಕೊಂಡವನು. ಭೈರವನನ್ನು ತಾಮಸೀ ರೀತಿಯಲ್ಲಿ ಪೂಜಿಸಲಾಗುತ್ತದೆ. ಅಂದರೆ ಭೈರವನನ್ನು ಹೆಚ್ಚಾಗಿ ಮಾಟ ಮಂತ್ರಗಳನ್ನು ಮಾಡುವವರು, ನಂಬುವವರು ಪೂಜಿಸುತ್ತಾರೆ. ಭೈರವನಿಗೆ ಮಾಂಸ, ಮದ್ಯ ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಇದು ಇತರೆ ದೇವರು ಮತ್ತು ದೇವತೆಗಳಿಗೆ ಅಶುದ್ಧತೆಯ ರೂಪವಾಗಿದೆ. ಆದ್ದರಿಂದ ಮನೆಯಲ್ಲಿ ಭೈರವನ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜೆಯನ್ನು ಮಾಡಬಾರದು. ಎಂದಿಗೂ ಈ ನಾಲ್ಕು ದೇವರ ಫೋಟೋವನ್ನು ಮನೆಯಲ್ಲಿ ಇಡಬೇಡಿ. ನೀವು ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಮನೆಯ ದೇವರ ಕೋಣೆಯಲ್ಲಾಗಿರಬಹುದು, ಈ ನಾಲ್ಕು ದೇವರ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬಾರದು ಹಾಗೂ ಇವುಗಳನ್ನು ಪೂಜಿಸಲೂಬಾರದು. ಇದರಿಂದ ನಕಾರಾತ್ಮಕತೆಯನ್ನು ಎದುರಿಸಬೇಕಾಗುತ್ತದೆ.
ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.